ಸರೋಜಾ, ಸರೋಜಾ, ಲೇ ಸರೋಜಾ. ಹಾ, ಹೇಳಿ ಅತ್ತೆ.
ಏನೇ ಇನ್ನೂ ನೀನು ರೆಡಿ ಆಗಿಲ್ವಾ? ಅಯ್ಯೋ, ಹೋಗ್ಬೇಕು, ರೆಡಿಯಾಗಿ ಬರೋಗೆ. ಮನೇಲೆಲ್ಲ ಕೆಲಸ ಮುಗ್ದಿತ್ತು ತಾನೆ? ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಅವಾಗಲೇ ಆಗಿತ್ತಲ್ಲ, ನಾನು ಬಂದು ನೋಡ್ಕೊಂಡು ಹೋದ್ನಲ್ಲ. ನಡಿಯಮ್ಮ ಬೇಗ, ಆ, ಬೇಗ ಬೇಗ ಪೂಜೆ ಮಾಡಿ ಆ, ಪಟಾಕಿ ಹೊಡಿಯೋಣಂತೆ. ನಿನ್ ಮಗ ಅಂತೂ ಅಜ್ಜಿ ಪಟಾಕಿ ಯಾವಾಗ ಹೊಡಿಯೋದು, ಪಟಾಕಿ ಯಾವಾಗ ಹೊಡಿಯೋದು ಅಂತ ಒಂದೇ ಸಮ ಅರ್ಜೆಂಟ್ ಮಾಡ್ತಿದ್ದಾನ ಕಣೆ. ಹೋಗು, ನಾನು ನೋಡು ಎಷ್ಟು ಬೇಗ ರೆಡಿಯಾಗಿ ಬಂದಿದ್ದೀನಿ ನೋಡು, ನಂದೆಲ್ಲ ಮುಗೀತು. ಹೋಗ್ ನೀನು ಬೇಗ ಬೇಗ ರೆಡಿಯಾಗಿ ಬರೋಗು. ಹಬ್ಬದ ದಿವಸನೂ ಇದೇ ಬಟ್ಟೆಲಿ ಇದೆಯಲ್ಲ.
ಸರಿ ಅತ್ತೆ, ಆಯ್ತು, ನಾನು ಹೋಗಿ ಬೇಗ ರೆಡಿಯಾಗಿ ಬರ್ತೀನಿ.
ಸರಿ ಆಯ್ತು, ಹೋಗು, ಬೇಗ ಬೇಗ ರೆಡಿಯಾಗಿ ಬಾ. ಹಾಯ್ ಫ್ರೆಂಡ್ಸ್, ಇನ್ಮೇಲೆ ಕ್ರೇಜಿ ಕಾರ್ಟೂನ್ ಕನ್ನಡ ಚಾನಲ್ನಲ್ಲಿ ಹೊಸದಾಗಿ ಹೊಸ ಹೊಸ ಎಪಿಸೋಡ್ಗಳು ಬರುತ್ತೆ ಫ್ರೆಂಡ್ಸ್. ಎಲ್ಲರೂ ದಯಮಾಡಿ ತಪ್ಪದೆ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ ಕ್ರೇಜಿ ಕನ್ನಡ ಕಾರ್ಟೂನ್ಸ್ ಟಿವಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಇಷ್ಟ ಅಂತ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದ್ರ ಬಗ್ಗೆನೇ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರೆಡಿಯಾಗಿ ಬಂದ್ಯಾ? ಆ, ನೋಡು, ಇಬ್ಬರು ಜೋಡಿನೂ ರಾಮ ಸೀತೆ ಥರ ಕಾಣಿಸ್ತಿದ್ದೀರ ಕಣೆ. ಆ, ನಿಮ್ಮಿಬ್ರು ಜೋಡಿಗೆ ಯಾವ ದೃಷ್ಟಿನೂ ಆಗ್ದಲೇ ಇರಲಿ.
ಹ್ಞೂ, ಯಾರ ಮಗ ಸೊಸೆ ಹೇಳು? ನನ್ನ ಮಗ ಸೊಸೆ ಅಲ್ವಾ? ಅದಕ್ಕೆ ಒಳ್ಳೆ ರಾಮ ಸೀತೆ ಥರ ಕಾಣಿಸ್ತಿದ್ದಾರೆ. ಹ್ಞೂ, ಹೇಳು.
ಸರಿ, ಮಂಜ ಎಲ್ರಿ? ಮಂಜನ್ ಕರ್ಕೊಂಡ್ ಬರ್ತೀನಿ ಅಂತ ಹೋದ್ರಿ, ಆ, ಒಬ್ರೇ ಬಂದಿದ್ದೀರಾ, ಎಲ್ಲಿ ಮಂಜ?
ಹಾ, ನಿಮ್ಮ ಮೊಮ್ಮಗ ಬರ್ತಾನೆ ನೋಡು. ಹ್ಞೂ, ನಾನು ಹೋಗಿ ಕರೆದ ತಕ್ಷಣ ಬಂದ್ಬಿಡ್ತಾನೆ. ಅಲ್ಲೆಲ್ಲ ಹುಡುಗ್ರ ಜೊತೆ ಗುಂಪು ಸೇರ್ಕೊಂಡು ಪಟಾಕಿ ಹೊಡಿತಿದ್ದಾನೆ. ಹಾ, ಎಷ್ಟು ಕರೆದ್ರು ಬರಂಗಿಲ್ಲ ನಿನ್ನ ಮೊಮ್ಮಗ. ನೀನೇ ಹೋಗಿ ಕರ್ಕೊಂಡ್ ಬರೋಗು. ಹಾ, ನನ್ನ ಮಾತು ಎಲ್ಲಿ ಕೇಳ್ತಾನೆ ಅವನು? ನೀನೇ ಮುದ್ದು ಮಾಡಿ ಮುದ್ದು ಮಾಡಿ ಕಲ್ಸಿದೀಯಲ್ಲ, ಒಳ್ಳೆ ಬುದ್ಧಿ. ಅದಕ್ಕೆ ನಾನು ಕರೆದ ತಕ್ಷಣ ಬಂದ್ಬಿಡ್ತಾನೆ ನಿನ್ನ ಮೊಮ್ಮಗ. ಹೋಗು, ನೀನೇ ಹೋಗಿ ಕರ್ಕೊಂಬರೋಗು.
ಕಣತ್ತೆ, ಅವಾಗ್ಲೇ ಬಂದ ಮಾವ, ಅವಾಗ್ಲೇ ಕರ್ಕೊಂಡ್ ಬಂದ್ರು. ನಿಮ್ಮ ಹತ್ರ ಸುಮ್ಮನೆ ಸುಳ್ಳು ಹೇಳ್ತಿರೋದು ಮಾವ. ಅವಾಗ್ಲೇ ಬಂದು ರೆಡಿ ಆಗ್ತಿದ್ದಾನೆ.
ಅಜ್ಜಿ ನೋಡಜ್ಜಿ, ಈ ತಾತನ. ನಾನು ಹೊರ್ಗಡೆ ಆಟ ಆಡೋಕೆ ಹೋಗಿದ್ರೆ ನನ್ನ ಫ್ರೆಂಡ್ಸ್ ಜೊತೆ ಈ ತಾತ ಬಂದು ನನ್ನನ್ನು ಹೊಡೆದ್ಬಿಟ್ಟು ಎಳ್ಕೊಂಬಂತು ಕಣಜ್ಜಿ. ನಾನು ನೋಡಿ ಎಲ್ಲರೂ ಎಷ್ಟು ನಗಾಡಿದ್ರು ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನಿಮ್ಮ ತಾತ ನಿನ್ನ ಪ್ರೀತಿನೇ ಮಾಡಲ್ಲ, ಅದಕ್ಕೆ ಹಿಂಗೆ ಹೊಡೆಯುತ್ತೆ, ಹಿಂಗೆ ಬೈಯುತ್ತೆ ಅಂತೆಲ್ಲ ಹೇಳಿ ಎಲ್ಲರೂ ಹೆಂಗೆ ನಗಾಡ್ತಾರೆ ಗೊತ್ತಾ ಅಜ್ಜಿ?
ರೀ ಯಾಕೆ ಆ, ಪಾಪ ಮಂಜನ್ನ ಹೋಗಿ ಅವ್ರ ಫ್ರೆಂಡ್ಸ್ ಮುಂದೆ ಎಲ್ಲ ಬೈದು ಹೇಳ್ಕೊಂಡ್ ಕರ್ಕೊಂಡ್ ಬಂದಿದ್ದೀರಲ್ಲ, ಸಮಾಧಾನವಾಗಿ ಹೇಳಿ ಕರ್ಕೊಂಡ್ ಬರ್ಬಾರ್ದ? ನೋಡಿ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದನ್ ಮಗ. ಅಯ್ಯೋ ನನ್ ಬಂಗಾರ, ಸುಮ್ಮನಿರವ, ಅವರಿಗೆ ಆಮೇಲೆ ಈತೆ.
ಏಯ್ ಸಾಕು, ನೀನ್ ತಲೆ ಐಟೆ ಮುಚ್ಚೋ ಬಾಯಿ. ನಡೀರಿ ಎಲ್ಲರೂ ಬೇಗ ಬೇಗ ಪಟಾಕಿ ಹೊಡಿಯೋಣಂತೆ, ಹೊರ್ಗಡೆ ಹೋಗೋಣ.
ಸರಿ ನಡಿಯಪ್ಪ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಜಾತಿ ಭೇದ ಎಲ್ಲ ಅಳಿಸಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ನೀ ತಿಳಿಯೋ, ನೀ ತಿಳಿಯೋ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ನಿಮ್ಮ ನಿಮ್ಮ ಬಾಳಲ್ಲಿ ಹೊಸ ಬೆಳಕು ಮೂಡಿ ಬರಲಿ ಅಂತ ಹೇಳಿ ಹಾರೈಸ್ತಾ ಆ, ಎಲ್ಲರಿಗೂ ಶುಭ ಕೊಡ್ತಿದ್ದೀನಿ.